ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾವು ಮಲ್ಲಿಗೆ ಹೋಟೆಲ್ನಲ್ಲಿ ಸ್ಟೇ ಮಾಡಿದ್ವಿ ಅಲ್ವಾ? ಸೊ ಅಲ್ಲಿ ಟೆಂಪ್ಟೇಷನ್ಸ್ ಹೇಳುವಂಥ ಒಂದು ಮಲ್ಟಿ ಕುಸಿನ್ ರೆಸ್ಟೋರೆಂಟ್ ಇದೆ. ಅಲ್ಲಿ ಬೆಳಗ್ಗೆನ ಬ್ರೇಕ್ಫಾಸ್ಟು ಬಫೆ ಇದೆ ಫ್ರೆಂಡ್ಸ್. ಸೊ ಬಫೆ ಬ್ರೇಕ್ಫಾಸ್ಟು ಹೇಗಿತ್ತು ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಟೆಂಪ್ಟೇಷನ್ಸ್ ಇದರಲ್ಲಿ ಡಿನ್ನರ್ ಹೇಗಿತ್ತು ಹೇಳೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಹೇಗಿರುತ್ತೆ, ಬಫೆ ಬ್ರೇಕ್ಫಾಸ್ಟು ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಆ್ಯಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಹೇಗಿತ್ತು ಹೇಳೋದನ್ನೆಲ್ಲ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟು ಏನೇನೆಲ್ಲ ಇತ್ತು ಐಟಮ್ಗಳು ಹೇಳುವ ಹೇಳೋದನ್ನು ನೋಡ್ತಾ ಹೋಗೋಣ. ಕೇಸರಿ ಬಾತ್ ಇತ್ತು, ಹಾಗೆ ಉಪ್ಮಾ ಇತ್ತು, ರವಾ ಉಪ್ಮಾ, ಹಾಗೆ ದೋಸೆ, ಮತ್ತು ಅದಕ್ಕೆ ಒಂದು ರೀತಿ ದಾಲ್ ಕೂಡ ಇತ್ತು. ಅದ್ರ ಜೊತೆಗೆ ಮತ್ತು ನೋಡಿ ಬೋಂಡ ಇತ್ತು. ಬೋಂಡ ಅಂದರೆ ಇದು ಉದ್ದಿನ ವಡ ಮಾಡ್ತಾರೆ ಅಲ್ವಾ, ಸೊ ಆ ರೀತಿದು ರೌಂಡ್ ಶೇಪಲ್ಲಿ ಮಾಡಿದರು. ಮತ್ತು ಇಡ್ಲಿ ಇದೆ, ಹಾಗೆ ಎರಡು ರೀತಿ ಕೆಂಪು ಚಟ್ನಿ ಮತ್ತು ವೈಟ್ ಚಟ್ನಿ, ಇದು ಎರಡು ರೀತಿ ಚಟ್ನಿಗಳಿದ್ವು. ಹಾಗೆ ಪುಲಾವ್ ಇತ್ತು ಮತ್ತು ಇಡ್ಲಿಗೆ ಒಂದು ಸಾಂಬಾರು ಕೂಡ ಇತ್ತು. ಐಟಮ್ಗಳು ಸಾಕಷ್ಟು ಇವೆ ಫ್ರೆಂಡ್ಸ್. ಹಾಗೆ ಪಾವ್ ಭಾಜಿ ಕೂಡ ಇದಿತ್ತು. ಪಾವ್ ಮತ್ತು ಬಾಜಿಯಲ್ಲಿ ನೀವು ನೋಡ್ತಾ ಇರ್ಬೋದು. ಹಾಗೆ ಬಾಯ್ಲ್ಡ್ ಎಗ್ಗು ಮತ್ತು ಮ್ಯಾಶ್ಡ್ ಎಗ್ಗು ಇದು ಕೂಡ ಇತ್ತು. ಮತ್ತೇನಂದರೆ ಈ ಕಡೆಗೆ ಎಲ್ಲ ಗ್ರಿಲ್ಡ್ ಪೊಟ್ಯಾಟೋಸ್ ಇತ್ತು, ಕರ್ಡು ಕರ್ಡು ತುಂಬ ಸಪ್ಪೆಯಾಗಿ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಪಪಾಯ ಮತ್ತು ಪೈನಾಪಲ್ ಎಲ್ಲ ಫ್ರೂಟ್ಸ್ಗಳನ್ನು ಕಟ್ ಮಾಡಿಟ್ಟಿದ್ದಾರೆ. ಹಾಟ್ ಮಿಲ್ಕು, ಕೋಲ್ಡ್ ಮಿಲ್ಕು ಮತ್ತು ಎಲ್ಲ ಫ್ಲೇಕ್ಸು ಮತ್ತು ಚೋಕಸ್ ಅದೆಲ್ಲ ಇತ್ತು. ಹಾಗೆ ಬ್ರೆಡ್ಡು, ಜಾಮು, ಬಟರು ಮತ್ತು ಬನಾನಾ ಮತ್ತು ಕೇಕ್ಸು ಇವೆಲ್ಲ ಇದ್ವು. ಮತ್ತು ನೀವು ಬ್ರೆಡ್ ಬೇಕು ಅಂದರೆ ಈ ರೀತಿ ಟೋಸ್ಟರ್ಗೆ ಹಾಕಿಬಿಟ್ಟು ಟೋಸ್ಟ್ ಕೂಡ ಮಾಡ್ಕೊಂಡು ತಿನ್ಬೋದು. ಹಾಗೆ ಮ್ಯಾಂಗೋ ಜ್ಯೂಸ್ ಮತ್ತು water melon juice, tea, coffee ಮತ್ತು ಶುಗರ್ಲೆಸ್ ಟೀ, ಇಷ್ಟು ಐಟಮ್ಗಳು ಇದ್ವು ಫ್ರೆಂಡ್ಸ್. ಹಾಗೆ ಈಗ ನಾವು ಒಂದೊಂದೇ ಐಟಮನ್ನು ಟೇಸ್ಟ್ ಮಾಡ್ತಾ ಇದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಡಿನ್ನರ್ ಕೂಡ ತೋರಿಸ್ಕೊಟ್ಟಿದ್ದೆ. ಹಾಗೆ ಮಲ್ಲಿಗೆ ಹೋಟೆಲ್ ಹೇಗಿದೆ ಹೇಳೋದು, ಮತ್ತು ನಾವು ಈಗಾಗಲೇ ಎಲ್ಲೆಲ್ಲೆಲ್ಲ ಹೋಗಿದ್ವಿ ಹೇಳೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಇನ್ನು ಮುಂದೆ ಕೂಡ ನಾವು ಎಲ್ಲೆಲ್ಲೆಲ್ಲ ಹೋಗ್ತೀವಿ ಹೇಳೋದನ್ನು ಕೂಡ ನಾನು ವ್ಲಾಗನ್ನು ಹಾಕ್ತೀನಿ. ಸೊ ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಸರಾ ಹಾಲಿಡೇಸಲ್ಲಿ ನಾವು ಎಲ್ಲೆಲ್ಲಿಗೆಲ್ಲ ಹೋಗಿದ್ವಿ ಹೇಳೋದನ್ನು ನೀವು ನೋಡ್ಕೊಳ್ಬೋದು. ಹಾಗೆ ಒಳ್ಳೊಳ್ಳೆ ರೆಸಿಪಿಗಳನ್ನು ಕೂಡ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಈಗ ನೋಡಿ ನಾವು ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀವಿ. ನನಗೆ ತುಂಬ ಇಲ್ಲಿ ಇಷ್ಟ ಆಗಿರೋದು ಅಂದರೆ ಪಾವ್ ಭಾಜಿ ಫ್ರೆಂಡ್ಸ್. ಪಾವ್ ಭಾಜಿ ನನಗೆ ತುಂಬ ಇಷ್ಟ ಆಯಿತು. ಉಳಿದಿರೋದೆಲ್ಲ ಓಕೆ ಓಕೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಕೇಸರಿ ಭಾತೆಲ್ಲ ತುಂಬ ಒಂಥರ ನೀರು ನೀರು ಥರ ಇತ್ತು, ನನಗೆ ಅದು ಅಷ್ಟೊಂದು ಇಷ್ಟ ಆಗಿಲ್ಲ. ಆ್ಯಕ್ಚುಲಿ ನನಗೆ ಕೇಸರಿ ಭಾತ್ ಅಂದರೆ ತುಂಬ ಇಷ್ಟ, ಬಟ್ ಇಲ್ಲಿ ನನಗೆ ಅಷ್ಟೊಂದು ಹಿಡಿಸಿಲ್ಲ. ಹಾಗೆ ಉದ್ದಿನ ಬೋಂಡ ಎಲ್ಲ ಓಕೆ ಓಕೆ ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ಹುಳಿ ಇರೋ ಥರ ಇತ್ತು ಉದ್ದಿನ ಬೋಂಡ.
ಮತ್ತು ಆದರೆ ಸಾಕಷ್ಟು ಐಟಮ್ಗಳಿದ್ವು ಫ್ರೆಂಡ್ಸ್. ಬೇರೆ ಬೇರೆ ಜ ರೀತಿ ಜ್ಯೂಸ್ಗಳು ಕೂಡ ಇದ್ವು, ಫ್ರೂಟ್ಸ್ ಇದ್ವು. ಸೊ ಒಂದು ಮೆಚ್ಚಿಲ್ಲ ಅಂದರೆ ಇನ್ನೊಂದನ್ನು ನಾವು ತಿನ್ಬೋದು. ಹಾಗೆ ಕೇಕ್ ಕೂಡ ತುಂಬ ಸಾಫ್ಟಾಗಿ ಸಖತ್ತಾಗಿತ್ತು ಕೇಕು, ಚಾಕ್ಲೇಟ್ ಕೇಕ್ ಆಗಿತ್ತು. ಹಾಗೆ ಲೈವ್ ಕೌಂಟರ್ ಕೂಡ ಕೂಡ ಇದ್ವು. ಸೊ ನಾವು ಮಸಾಲೆ ದೋಸೆ ಈ ರೀತಿ ಎಲ್ಲ ಏನಾದರೂ ಬೇಕು ಅಂತಾದರೆ ಅದನ್ನು ಕೂಡ ಆರ್ಡರ್ ಮಾಡ್ಬೋದು, ಅವರು ನಾವು ಕೂತಲ್ಲೇ ತಂದು ಕೊಡ್ತಾರೆ ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಐಟಮ್ಗಳಿವೆ. ಫೈವ್ಗೆ ನಾವು ರೇಟಿಂಗ್ಸ್ ಬಂದುಬಿಟ್ಟು ಫೈವ್ಗೆ ತ್ರೀ ಆ್ಯಂಡ್ ಹಾಫ್ ಸ್ಟಾರನ್ನು ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ಈಗ ನೋಡಿ ನಾವು ಬ್ರೇಕ್ಫಾಸ್ಟನ್ನೆಲ್ಲ ಮಾಡಿದ್ವಿ. ಮತ್ತು ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹಂಪೆ ಕಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲೆಲ್ಲ ನಾನು ಹಂಪೆ ವೀಡಿಯೋಸ್ಗಳನ್ನೆಲ್ಲ ಹಾಕ್ತಾ ಇದ್ದೀನಿ. ಫುಲ್ ಡೀಟೇಲಾಗಿ ನೀವು ಹಂಪೆ ವೀಡಿಯೋಸ್ಗಳನ್ನು ನೋಡ್ಕೊಳ್ಬೋದು ಪ್ರತಿಯೊಂದನ್ನು. ಆ್ಯಕ್ಚುಲಿ ನಾವು ಅಲ್ಲಿ ಗೈಡ್ ಕೂಡ ತೊಗೊಂಡು ಫುಲ್ ನಿಮಗೆ ಎಕ್ಸ್ಪ್ಲನೇಷನ್ ಸಿಗುತ್ತೆ ಅಲ್ಲಿದು ಹಂಪೆದೆಲ್ಲ. ಮತ್ತು ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.